ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ವಿಡಿಯೋದಲ್ಲಿ ಮಹೇಂದ್ರ ಟ್ರಾಕ್ಟರ್ ಮಾರಾಟಕ್ಕಿದೆ. ಈ ಟ್ರಾಕ್ಟರ್ ಫುಲ್ ಡೀಟೇಲ್ಸ್ ಕೂಡ ಮುಂಚೆ ಸಣ್ಣ ರಿಕ್ವೆಸ್ಟ್, ನಿಮ್ಮ ಹತ್ರ ನಿಮ್ಮ ಫ್ರೆಂಡ್ಸ್ ಹತ್ರ ಸೆಕೆಂಡ್ ವೆಹಿಕಲ್ಸ್ ಮಾರಾಟಕ್ಕಿದ್ದರೆ ನನ್ನ ವಾಟ್ಸಪ್ ನಂಬರ್ ಕೆಲ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ವೆಹಿಕಲ್ ಡೀಟೇಲ್ಸ್ ಆ್ಯಂಡ್ ಫೋಟೋಸ್ ನನ್ನ ವಾಟ್ಸಪ್ಪಿಗೆ ಸೆಂಡ್ ಮಾಡಿದರೆ ಇದೇ ತರಹ ಯೂಟ್ಯೂಬ್ನಲ್ಲಿ ಮತ್ತು ಮೈ ಫೇಸ್ಬುಕ್ ಪೇಜಲ್ಲಿ ಅಪ್ಲೋಡ್ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ನಿಮ್ಮ ಮುಂದಿದೆ Mahindra Yuvo Tech Plus five seven five four wheel drive ಗಾಡಿ. ಇದು ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ಫೋರ್ ವೀಲ್ ಡ್ರೈವ್ ಗಾಡಿ ಮಹೇಂದ್ರ ಯುವೋ ಟೆಕ್ ಪ್ಲಸ್. ಸಾವಿರದ ಎಂಟುನೂರು ಗಂಟೆ ರನ್ನಿಂಗ್ ಆಗಿದೆ. ಸಾವಿರದ ಎಂಟುನೂರು ಗಂಟೆ ರನ್ನಿಂಗ್ ಆಗಿದೆ. ಈ ಗಾಡಿ ಆದರೆ ಎಕ್ಸಲೆಂಟ್ ಇದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾಡಲ್ಲು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾಡಲ್ಲು. ಇನ್ನೊಂದು ಬೆನಿಫಿಟ್ ಇದೆ, ಲೋನ್ ಫೆಸಿಲಿಟಿ ಇದೆ. ಲೋನ್ ಆಪ್ಷನ್ ಆದರೆ ಇದೆ ಫ್ರೆಂಡ್ಸ್. ತಗೊಳೋರಿಗೆ ಮಾತ್ರ ಬೆಸ್ಟ್ ಆಫರ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಏಳ್ನೂರು ಗಂಟೆ ರನ್ನಿಂಗ್ ಆಗಿದೆ. ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಕಟ್ಟಿದರೆ ಸಾಕು, ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ರಾಮನಗರ ಡಿಸ್ಟಿಕ್ ಚನ್ನಪಟ್ಟಣ ಲೊಕೇಶ್ನಲ್ಲಿ ಆದರೆ ಗಾಡಿ ಮಾರಾಟಕ್ಕಿದೆ. Mahindra Yuvo five seven five Tech Plus, Mahindra five seven five. ಈ ಗಾಡಿ ಹಾರ್ಸ್ ಪವರ್ ಬಂದ್ಬಿಟ್ಟು forty seven H P category ಆದರೆ ಬರುತ್ತೆ. ನಲವತ್ತೇಳು ಎಚ್ ಪಿ ಕ್ಯಾಟಗಿರಿ ಆದರೆ ಬರುತ್ತೆ ಫ್ರೆಂಡ್ಸ್. ಇದು ಟೆಕ್ ಪ್ಲಸ್ ಅಲ್ವಾ, ಅದಕ್ಕಾಗಿ ಲೋನ್ ಫೆಸಿಲಿಟಿ ಇದೆ. ಚನ್ನಪಟ್ಟಣ ತಾಲೂಕು ರಾಮನಗರ ಡಿಸ್ಟಿಕ್ ಲೊಕೇಶ್ನಲ್ಲಿ ಆದರೆ ಗಾಡಿ ಮಾರಾಟಕ್ಕಿದೆ. ಏಳ್ನೂರು ಗಂಟೆ ರನ್ನಿಂಗ್ ಆಗಿದೆ. ಇಂಜನ್ ಟೈರ್ ಬಟನ್ಸ್ ನೋಡ್ಕಿದ್ರೆ ಫ್ರಂಟ್ ಆ್ಯಂಡ್ ಬ್ಯಾಕ್ ಎಂಬತ್ತು ಪರ್ಸೆಂಟ್ವರೆಗೂ ಬಟನ್ಸ್ ಆದರೆ ಇದಾವೆ. ಏಯ್ಟಿ ಪರ್ಸೆಂಟ್ವರೆಗೂ ಬಟನ್ಸ್ ಆದರೆ ಇದಾವೆ. ಓವರಾಲ್ ನೋಡ್ಕೊಂಡ್ರೆ ಗಾಡಿ ಗುಡ್ ಕಂಡೀಷನ್ ಆಗಿದೆ ಫ್ರೆಂಡ್ಸ್. ಲೋನ್ ಫೆಸಿಲಿಟಿ ಮಾತ್ರ ಎಕ್ಸಲೆಂಟ್ ಆಗಿದೆ. ಎಪ್ಪತ್ತೈದು ಸಾವಿರ ಕಟ್ಟಿದರೆ ಸಾಕು, ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಭಾಳಷ್ಟು ಜನ ಲೈಕ್ ಮಾಡ್ತಲ್ಲ, ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವ್ರ ನಂಬರ್ ಆದರೆ ಕೆಲ ಟೈಟ್ಲ್ನಲ್ಲಿ ಕೊಟ್ಟಿರ್ತೀನಿ. ಗಾಡಿ ನಿಮಗೆ ಗಾಡಿ ಬೇಕಾದರೆ ಮಾತ್ರ ಗಾಡಿ ಬೇಕಾದರೆ ಮಾತ್ರ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ಗಾಡಿ ಪ್ರೈಸ್ ಆದರೆ ಏಳು ಲಕ್ಷದ ಐವತ್ತು ಸಾವಿರ ಹೇಳ್ತಾರೆ. ಏಳು ಲಕ್ಷದ ಐವತ್ತು ಸಾವಿರ ಹೇಳ್ತಾರೆ ಬ್ರದರ್. ಇದು ಫಿಕ್ಸ್ಡ್ ಪ್ರೈಸ್ ಅಲ್ಲ, ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಲೋನ್ ತಗೊಂಡ್ರು ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ, ಅಥವಾ ಆನ್ ಕ್ಯಾಶ್ ಆದರೂ ಕೂಡ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಹಾಗೆ ಅವ್ರ ನಂಬರ್ ಕೆಲ ಟೈಟ್ಲ್ನಲ್ಲಿ ಕೊಟ್ಟಿರ್ತೇನೆ, ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.